ಬ್ಯಾಕ್ ಟು ಬ್ಯಾಕ್ ಒಂದು ಐದಾರು ಸಾವಾಗೋಯ್ತು ನಮ್ಮ ಮನೇಲಿ.
ಸಾವೇ ಆಗೋಯ್ತಾ?
ಅದು ಹಾ every every two years one one and half year two years ಒಂದು ಸಾವು.
ಓಕೆ. ಹ್ಞೂ
ಎಲ್ಲರೂ ಸಮಸ್ಯೆ ಏನು ಅಂತ ಹೇಳೋರು, ಬಟ್ ಪರಿಹಾರ ಕೊಟ್ರೆ ಒಂದು ದಿನ ಎರಡು ದಿನ ಒಂದ್ ವಾರ ಮ್ಯಾಕ್ಸಿಮಮ್, ಅದಾದ್ಮೇಲೆ ಮತ್ತೆ ಅದೇ ಸ್ಟಾರ್ಟ್ ಆಗುತ್ತೆ. ಅವ್ರು ಜಾಸ್ತಿ ಏನು ಮಾತಾಡಲ್ಲ, ಪ್ರಾಬ್ಲಮ್ ಏನಿದೆ ಸೊಲ್ಯೂಷನ್ ಇದೆ ಅಷ್ಟ್ ಮಾತ್ರ ಮಾತಾಡ್ತಾರೆ.
ಹ್ಞೂ
ಆಮೇಲೆ ಅವ್ರು ಮಾಡಿಕೊಟ್ಟಿರೋ ಕೆಲಸ ಮಾತಾಡತ್ತೆ, ಅವ್ರು ಮಾತಾಡಲ್ಲ.
Super super.
ಓ ಇವ್ರ ಮನೇಲಿ ಒಂದು ಐದು ಜನ ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಅವರೆಲ್ಲ ಆಕ್ಸಿಡೆಂಟ್ ಆಗಿ ಹೋಗಿರೋದು.
ಹ್ಞೂ ಹ್ಞೂ accident, ದುರ್ಮರಣ.
accident ಮಾಡಿಸಿರೋದು ಅಂದರೆ ಆಕರ್ಷಣೆ ಮಾಡೋದು ಬೇರೆ ಶಕ್ತಿನ.
ಹ್ಞೂ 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 ಹ್ಞೂ
ಹೋಗಿ ಇವೇ ಓಡಿಸ್ಬಿಡ್ತವೆ ಗಾಡಿ, ಆಕ್ಸಿಡೆಂಟ್ ಮಾಡಿಸ್ತೇವೆ.
ಐದು ಜನ ಸತ್ತಿದ್ದಾರೆ.
ಹಾಂ, ಅವರೇ ಹೇಳಿದ್ರಲ್ಲ ಐದು ಜನ ಸತ್ತಿರ ಅಂತ.
ಹೌದು ಹೌದು.
ಬೇರೆ ಕಡೆ ಎಲ್ಲ ತುಂಬ ಕಡೆ ಹೋಗಿದ್ದಾರೆ, ಏನು ಅಷ್ಟೊಂದು result ಬಂದಿಲ್ಲ. ನಾವು ಮಾಡೋದು ಕ್ರಿಯೆ ಬಂದು ಮೊದಲು ಇವ್ರಿಗೆ ಏನಾಗಿದೆ ಫುಲ್ ಎಲ್ಲ ನೋಡ್ಕೊತೀವಿ ಕುತ್ಕೊಂಡು.
ಹ್ಞೂ ಹ್ಞೂ
ಇದು ಹೆಂಗೆ ಲಾಕ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇರುತ್ತೆ. ನೈಟ್ ಹೊತ್ತು ಯಾವ ದೇವಿ ಬರ್ತಾರೆ ಆ ದೇವಿನೇ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರ ಕಡೆ ಮನೆ ದೇವ್ರನ್ನ ಮೊದಲು ಕೇಳ್ಕೊಂತೀವಿ ನಾವು.
ಹ್ಞೂ
ಕಟ್ಬಿಟ್ಟು ಅದನ್ನ ಲಾಕ್ ಮಾಡಿದ್ರೆ ಮುಗೀತು, ಬರಲ್ಲ. ಬೇರೆ ಬರೋಕ್ಕಿಂತ ಮುಂಚೆಲೇ ಇವ್ರಿಗೆ ಬಾಡಿಗೆ ಒಂದು ಸೀಡ್ ಹಾಕ್ಬೇಕು.
ಹ್ಞೂ
ಅದೇ ಥರ ಅವ್ರ ಫೋಟೋಗಳು ಅವ್ರ ಡೀಟೇಲ್ಸು ಒಂದು ಸಲ ನನ್ನ ಹತ್ರ ಬಂದದ್ದು ಸಾಕು. ಅವರು ನಮ್ಮ ಶಕ್ತಿಗಳೆಲ್ಲ ಕವರ್ ಮಾಡ್ಕೊಂಡಿರ್ತೀವಿ ಅವ್ರನ್ನ.
ಹ್ಞೂ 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 ಹ್ಞೂ
ನಮ್ಮ ಶಕ್ತಿಗಳು ಕವರ್ ಮಾಡ್ಕೊಂಡು ನಾವು ಕುತ್ಕೊಂಡು ಜಪ ಮಾಡ್ಬೇಕಾದ್ರೆ ಅಮ್ಮನ ಕರಿಬೇಕಾದ್ರೆ ಕಾಳಿ ಅಮ್ಮನ ಅವ್ರು ಒಂದು ಸಲ ಬಂದೋದ್ರೆ ಹಿಂಗೆ ಹಿಂಗೆ ಐತೆ ಅಂತ ಅವ್ರಿಗೆ ನಾವು ವರದಿ ಒಪ್ಸಿದ್ರೆ ಬೆಳಕರೆ ಹೊತ್ತಿಗೆ ಕ್ಲಿಯರ್ ಆಗುತ್ತೆ.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕ.
ಸೊ naveen ಅವ್ರ ಹತ್ರ ಒಬ್ಬರು result ಪಡ್ಕೊಂಡವರು ನಮ್ಮ ಜೊತೆ ಮಾತಾಡೋದಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಅವರನ್ನು ಮಾತಾಡಿಸ್ತೀನಿ, ಏನು ತೊಂದರೆ ಇತ್ತು, ಆಮೇಲೆ naveen ಅವರು ಯಾವ ಥರ ರೆಡಿ ಮಾಡಿಕೊಟ್ರು ಮಾತಾಡೋಣ. ನಮಸ್ಕಾರ ಸರ್,
ನಮಸ್ಕಾರ ಸರ್,
ಆರಾಮಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ
ಹಾಂ, ನಾವು ಆರಾಮಿದ್ದೀವಿ. ಯಾವ ಥರ ಸಮಸ್ಯೆ ನೀವು ಅನುಭವಿಸ್ತಾ ಇದ್ದೀರಿ, ಏನು ತೊಂದರೆ ಆಗಿತ್ತು naveen ಅವ್ರನ್ನ ಸಂಪರ್ಕ ಮಾಡೋಕ್ಕೂ ಮೊದಲು?
ಸರ್? ತುಂಬಾ ಪ್ರಾಬ್ಲಮ್ಸ್ ಇತ್ತು.
ಹ್ಞೂ
ಅಂದ್ರೆ ಏನಂದ್ರೆ ಆರ್ಥಿಕ ಸಮಸ್ಯೆನೂ ಇತ್ತು, ಆಮೇಲೆ ಮಾನಸಿಕ ಪ್ರಾಬ್ಲಮ್ ಇತ್ತು.
ಓಕೆ.
ಆ ಸೊ ಅದು ಅವರು ನಮಗೆ ಏನಂತ ಗೊತ್ತಾಗ್ತಾ ಇರ್ಲಿಲ್ಲ. ಅಂದ್ರೆ ತುಂಬಾ ಕಡೆ ತೋರ್ಸಿದ್ವಿ ನಾವು ಮುಂಚೆ, ಇದಕ್ಕಿಂತ ಮುಂಚೆನು.
ಹ್ಞೂ ಹ್ಞೂ
ಸೊ ಎಲ್ಲರೂ ಪ್ರಾಬ್ಲಮ್ ಅಂತ ಹೇಳಿದ್ರು, ಬಟ್ ಪರಿಹಾರ ಸಿಗ್ತಾ ಇರ್ಲಿಲ್ಲ ನಮ್ಗೆ.
ಹ್ಞೂ ಹ್ಞೂ
ಸೊ ಆ ಸಮಸ್ಯೆ ಆಗಿತ್ತು. ಆಮೇಲೆ ಆ ಸುಮಾರು ಕಡೆ ಒಂದು ಫಿಫ್ಟಿ ಪರ್ಸೆಂಟ್ ಗೊತ್ತಿತ್ತು ಸಮಸ್ಯೆ ಎಲ್ಲಿಂದ ಅಂತ, ಬಟ್ result ಓರಿಯೆಂಟೆಡ್ ಇರ್ಲಿಲ್ಲ.
ಹ್ಞೂ ಓಕೆ.
ಸೊ ಹಿಂಗೆ ನಿಮ್ ಪ್ರೋಗ್ರಾಮ್ ನೋಡ್ ನೋಡ್ತಾ ಇರ್ತೀವಿ ನಾವು ಯಾವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ ನೋಡಿದ್ಮೇಲೆ ನವೀನಿಗೆ ಕಾಲ್ ಮಾಡಿದ್ವಿ.
ಓಕೆ.
ನವೀನಿಗೆ ಕಾಲ್ ಮಾಡಿದ್ಮೇಲೆ ಅವರು ವಿಷಯ ಏನು ಅಂತ ಫಸ್ಟ್ ಸ್ಕ್ಯಾನ್ ಮಾಡಿ ರೀಡ್ ಮಾಡಿ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ
ಸೊ ಇದೇ ಸಮಸ್ಯೆ, ಇದೇ ತರ ಪ್ರಾಬ್ಲಮ್ ಆಗಿದೆ ಅಂತ.
ಹ್ಞೂ
ಸೊ ಆಮೇಲೆ ನೆಕ್ಸ್ಟ್ ನಾವು ಅದಕ್ಕೆ ಪರಿಹಾರ ಏನ್ ಬೇಕು ಅಂತ ನೆಕ್ಸ್ಟ್ ಮಾತಾಡಿ ಪರಿಹಾರ ತಗೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಸಿಗ್ತಾ ಇದೆ sir. So we are very happy.
super. ಹ್ಞೂ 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 ಏನು ಸಮಸ್ಯೆ ಅಂತ ನೀವು ಹೇಳಿಲ್ಲ, ತುಂಬ ಸಮಸ್ಯೆ ಅಂತ ಹೇಳಿದ್ರಿ, ಪರ್ಟಿಕ್ಯುಲರ್ ಇಂಥದ್ದೇ ಸಮಸ್ಯೆ ಇತ್ತು ಅಂತ ಹೇಳಿಲ್ಲ.
ಹಾ, ಅಂದ್ರೆ ಅವ್ರು ಹೇಳಿದ್ರು, ಬಟ್ ಅದೇ ಎಷ್ಟು ವಿಷಯ ಬಿಡ್ಸಿ ಹೇಳ್ಬೇಕು ಅಂತ ನಂಗೆ ಗೊತ್ತಿಲ್ಲ.
ಹಾಂ. ಹ್ಞೂ ಹ್ಞೂ
ಬಟ್ ಎನರ್ಜಿ ರಿಲೇಟೆಡ್ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಆ, ನೀವು ಅವ್ರನ್ನೇ ಕೇಳಿದ್ರೆ ಅವರು ಇನ್ನೂ ಬೆಟರ್ ಎಕ್ಸ್ಪ್ಲೈನ್ ಮಾಡ್ತಾರೆ ನನ್ಕಿಂತ.
ಓಕೆ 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 ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದ್ದಿದ್ದು?
ಬಟ್ ನಮಗ್ ನಮಗ್ ತಿಳಿದಿದ್ದು ಪ್ರಕಾರ ಎನರ್ಜಿ ರಿಲೇಟೆಡ್ ಒಂದು ಆರು ಏಳು ವರ್ಷದಿಂದ ನಾವು ತುಂಬಾ ಅನುಭವಿಸ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಸಿಕ್ಸ್ ಸೆವೆನ್ ಇಯರ್ಸ್ ಇಂದ ಅದು ಬ್ಯಾಕ್ ಟು ಬ್ಯಾಕ್ ಒಂದಾದ್ಮೇಲೆ ಒಂದು ಇಶ್ಯೂಸ್ ಬರ್ತಾನೆ ಇತ್ತು.
ಹ್ಞೂ ಹ್ಞೂ
ಒಂದ್ ಒಂದ್ ಪರಿಹಾರ ಆಗುವಷ್ಟು ಇನ್ನೊಂದು ಸ್ಟಾರ್ಟ್ ಆಗೋದು.
ಹ್ಞೂ
ನಮಗೆ ಯಾವ ಕಡೆಯಿಂದ ಟ್ಯಾಕಲ್ ಮಾಡ್ಬೇಕು, ಹೆಂಗೆ ಟ್ಯಾಕಲ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆ ತರ ಕನ್ಫ್ಯೂಸ್ ಆಗ್ಬಿಟ್ಟಿದ್ವಿ ನಾವು.
ಹ್ಞೂ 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 ಹ್ಞೂ
ಮತ್ತೆ ಒಂದು ಫ್ಯಾಮಿಲಿ ಇಶ್ಯೂಸ್ ಇರ್ತಾ ಇತ್ತು, ಆಗೋಷ್ಟಿಗೆ ಫೈನಾನ್ಷಿಯಲ್ ಇಶ್ಯೂ ಬರ್ತಾ ಇತ್ತು.
ಹ್ಞೂ
ಅದನ್ನ ಸರಿ ಮಾಡ್ಕೊಂಡ್ರೆ ಮತ್ತೆ ಬೇರೆ ಇನ್ನೊಂದು ಇಶ್ಯೂ ಬರೋದು.
ಹ್ಞೂ
ಸೊ ಒಂದು ಟಚ್ ಮಾಡಕ್ ಹೋದ್ರೆ ಇನ್ನೊಂದು ಸ್ಟಾರ್ಟ್ ಆಗೋದು.
ಓಕೆ.
ಸೊ ಆ ತರ ಇತ್ತು. ಸೊ ನಮಗೆ ಅದು ಗೊತ್ತಾಗ್ತಾ ಇರ್ಲಿಲ್ಲ ಹೆಂಗೆ ಇದ್ ಮಾಡ್ಬೇಕು ಅಂತ.
ಹ್ಞೂ ಹ್ಞೂ ಏನು ಮಾಡ್ಕೊಂಡಿರೋದು ನೀವು?
ಸರ್, ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದೀನಿ ಅಕೌಂಟೆಂಟ್ ಆಗಿ.
ಹ್ಞೂ ಹ್ಞೂ Okay okay.
ಹಾ
ಸೊ ಇದು ನೆಗೆಟಿವ್ ಎಫೆಕ್ಟು ನಿಮ್ಮ ಕುಟುಂಬಕ್ಕೆ ಹೊಡೆದೈತೆ, ನಿಮ್ಗಂದರೆ ಸಮಸ್ಯೆ ಕ್ರಿಯೇಟ್ ಆಗೈತೆ.
ಹೌದು ಸರ್, ಬ್ಯಾಕ್ ಟು ಬ್ಯಾಕ್ ಒಂದು ಆ, ಐದಾರು ಸಾವಾಗೋಯ್ತು ನಮ್ಮ ಮನೇಲಿ.
ಸಾವೇ ಆಗೋಯ್ತಾ?
ಅದು ಹಾ every every two years one one and half year two years ಒಂದು ಸಾವು.
ಓಕೆ
ಅಂದ್ರೆ ಎಲ್ಲ ಕ್ಲೋಸ್ ರಿಲೇಟಿವ್ಸ್ ನಲ್ಲೇ ಆಗ್ತಾ ಇತ್ತು.
ಓಕೆ. ಹ್ಞೂ
ಸೊ ಅದು ತುಂಬಾ ನಮಗೆ ಇದಾಗೋಯ್ತು, ಟೆನ್ಷನ್ ಆಗೋಯ್ತು, ಯಾಕೆ ಈ ತರ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತ.
ಹ್ಞೂ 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 ಹ್ಞೂ
ಎಲ್ಲರೂ ಸಮಸ್ಯೆ ಏನು ಅಂತ ಹೇಳೋರು, ಬಟ್ ಪರಿಹಾರ ಕೊಟ್ರೆ ಒಂದು ದಿನ, ಎರಡು ದಿನ, ಒಂದ್ ವಾರ ಮ್ಯಾಕ್ಸಿಮಮ್, ಅದಾದ್ಮೇಲೆ ಮತ್ತೆ ಅದೇ ಸ್ಟಾರ್ಟ್ ಆಗೋದು.
ಹಾಂ ಓಕೆ.
ಸೊ ಯಾವ್ದು ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ತರ ಅನ್ಸ್ಲಿಲ್ಲ. ಬಟ್ naveen ಅವ್ರ ಹತ್ರ ಆ ತರ ಇಲ್ಲ.
ಹ್ಞೂ ಹ್ಞೂ
ಅವರು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹ್ಯಾಂಡಲ್ ಮಾಡ್ತಾರೆ. ಆಮೇಲೆ ಸೊಲ್ಯೂಷನ್ result ಓರಿಯೆಂಟೆಡ್ ಸರ್. ಅಂದ್ರೆ ನಾನ್ ಪರ್ಸನಲ್ ವೈಯಕ್ತಿಕವಾಗಿ ನಾನು ಅನುಭವಿಸಿರೋದ್ರಿಂದ ನಾನು ತುಂಬಾ ಇದಾಗಿ ಹೇಳ್ತೀನಿ, result oriented sir.
ಹ್ಞೂ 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 Result ಸಿಕ್ಕಿದೆ.
ಹೌದು ಹೌದು, ಅವ್ರು ಜಾಸ್ತಿ ಏನು ಮಾತಾಡಲ್ಲ.
ಹ್ಞೂ
ಪ್ರಾಬ್ಲಮ್ ಏನಿದೆ, ಸೊಲ್ಯೂಷನ್ ಇದೆ, ಅಷ್ಟು ಮಾತ್ರ ಮಾತಾಡ್ತಾರೆ. ಆಮೇಲೆ ಅವ್ರು ಮಾಡಿಕೊಟ್ಟಿರೋ ಕೆಲಸ ಮಾತಾಡತ್ತೆ, ಅವ್ರು ಮಾತಾಡಲ್ಲ.
Super super. ನಿಮ್ಗೆ ಅನುಭವ ಬಂದೈತೆ.
ಹೌದೌದು, ಖಂಡಿತ sir, I can watch for it.
ಹ್ಞೂ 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 ಏನು ಕ್ವಾಲಿಫಿಕೇಷನ್ ಸರ್ ನಿಮ್ಮದು?
ನಾನು ಡಬಲ್ ಡಿಗ್ರಿ ಆಗಿದೆ ಸರ್. ಅಂದ್ರೆ ಬಿ ಕಾಮ್ ಮಾಡ್ಕೊಂಡು I C W ಮಾಡಿದ್ದೀನಿ.
ಹ್ಞೂ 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 ಸೊ ಇವೆಲ್ಲನೂ ಕೆಲವೊಂದು ಸರಿ ನಂಬಿಕೆಗೆ ದೂರ ಇರುತ್ತೆ. ಎಲ್ಲೋ ಒಂದು ಕಡೆ ಇವೆಲ್ಲ ನಮಗೆ ಯಾವುದೋ ನಾರ್ಮಲ್ ಯಾವುದೋ death ಆಗಿರ್ಬೋದು, ಇಲ್ಲ ನಾರ್ಮಲ್ ಸಮಸ್ಯೆ ಆಗಿರ್ಬೋದು ಅನ್ನೋ ಕಾನ್ಸೆಪ್ಟು ಸಾಮಾನ್ಯವಾಗಿ ನೋಡಿದ್ರೆ ಕಾಣಿಸುತ್ತೆ. ಇಲ್ಲ ಇದು ಎಫೆಕ್ಟೇ ಆಗೈತೆ ಅಂತ ನಿಮಗೆ ದೃಢವಾಗಿ ಅನಿಸಿದೆ ಅಂದರೆ ಇದು ಆ ಥರದ್ದು ನಿಮಗೆ ಅನುಭವಗಳಲ್ಲಿ ಹೆಚ್ಚಾಗಿ ಎಫೆಕ್ಟ್ಗಳು ಕೊಟ್ಟೆ ಅದಕ್ಕೆ ಮಾತ್ರ ಅನಿಸುತ್ತೆ. ಇಲ್ಲಾಂದರೆ ಅದು ಸಾಮಾನ್ಯವಾಗಿ ಬಿಡು, ಕಾಮನ್ ಇವೆಲ್ಲ ಅಂತ ಸಾವಾಗ್ಬೋದು, ಇವೆಲ್ಲನೂ ರೆಗ್ಯುಲರಾಗಿ ಇರೋ ಥರನೇ ಅನಿಸುತ್ತೆ ಅಲ್ವಾ?
ಅಲ್ಲ ಸರ್, ಅದು ಎಲ್ಲಾರು ಹೇಳೋ ಆನ್ಸರ್ ನಾನು ಹೇಳ್ದ ಹೇಳ ಆ, ಹೇಳ್ಬೇಕಾಗತ್ತೆ. ಅದು ನಿಮಗೆ ಅನ್ ಅನುಭವ ಆಗೋವರೆಗೂ ಅದು ಗೊತ್ತಾಗಲ್ಲ.
ಹಾಂ.
ನಮ್ಗೆ ನೋಡಿದ ತಕ್ಷಣ ಫಸ್ಟ್ ಎಲ್ಲ ಇದೆಲ್ಲ ಬೋಗಸ್ ಅಂತಾನೆ ಅನ್ಸುತ್ತೆ.
ಹ್ಞೂ ಅಲ್ವಾ? ಹಾಂ ಹಾಂ.
ಆಮೇಲೆ naveen ಹತ್ರ ಸೊಲ್ಯೂಷನ್ ತಗೋಬೇಕಾದ್ರೂ ನಮಗೆ ನಂಬಿಕೆ ಇರ್ಲಿಲ್ಲ. ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ result ಬರುತ್ತೆ ಅಂತ ನಮಗೆ ಗೊತ್ತಾಗ್ತಾ ಇರ್ಲಿಲ್ಲ, ಗೊತ್ತಿರ್ಲಿಲ್ಲ.
ನಂಬಿಕೆ ಇಲ್ಲ. ಹಾಂ. ಹ್ಞೂ
ಬಟ್ ಅದು ನೀವು When you undergo ಅಲ್ಲ, ಅದು ನಿಮ್ಗೆ ಅದು ಅನುಭವಕ್ಕೆ ಬಂದಾಗ್ಲೇ ಅದು ಗೊತ್ತಾಗೋದು.
ಹ್ಞೂ.
ಇಲ್ಲಾಂದ್ರೆ ದೂರದಿಂದ ನೋಡೋದಕ್ಕೆ ಎಲ್ಲ ಅದು ಇದೆ ಇದೇ ತರ ಅನ್ಸುತ್ತೆ. ಈಗಿನ ಕಾಲದಲ್ಲಿ ಅದೆಲ್ಲ ಆಗುತ್ತಾ, ಈ ತರ ಇದೆಯಾ ಅಂತೆಲ್ಲ ಅನ್ಸುತ್ತೆ.
ಹೌದು.
ಬಟ್ ಅದೇ ಯಾರು ಪ್ರಾಬ್ಲಮ್ ಅಲ್ಲಿ ಇರ್ತಾರೆ ಅವ್ರಿಗೆ ಸೊಲ್ಯೂಷನ್ ಸಿಕ್ಕಿದ್ರೆ ಬೆಟರ್ ಅನ್ ಅನ್ಸುತ್ತೆ ಸರ್.
ಹ್ಞೂ.
ಮಾತಾಡೋ ಏನ್ ಬೇಕಾದ್ರೂ ಮಾತಾಡ್ಬೋದು, ಜಾಸ್ತಿ ಅದೆಲ್ಲ ತಲೆ ಕೆಡ್ಸ್ಕೋಬಾರ್ದು.
ಸೂಪರ್. ಹ್ಞೂ ಹ್ಞೂ ಹ್ಞೂ
ನಿಮ್ ನೀವು ಪ್ರಾಬ್ಲಮ್ ಇದ್ರೆ ನೀವು ಡಾಕ್ಟರ್ ಹತ್ರ ಹೋಗ್ಬೇಕು ಸರ್. ಎಲ್ಲಾರು ಸುಮ್ಮನೆ ಸುಮ್ಮನೆ ಡಾಕ್ಟರ್ ಹತ್ರ ಹೋಗಕ್ಕಾಗತ್ತಾ?
ಅಲ್ವಾ?
ಹೌದು
ಕರೆಕ್ಟ್, ಸತ್ಯವಾದ ಮಾತು. ನಿಮ್ಮ ಅನುಭವದ ಮಾತುಗಳು ನೀವು ಶೇರ್ ಮಾಡಿದ್ದೀರಾ ನಮ್ಮ ವೀಕ್ಷಕರ ಮುಂದೆ. ಸೊ ಆರೇಳು ವರ್ಷದಿಂದ ಸ್ಟ್ರಗಲ್ ಆಗಿದ್ದಿದ್ದು ಲೈಫು, ವರ್ಷ ಒಂದೂವರೆ ವರ್ಷಕ್ಕೊಬ್ಬರು ಸಾವು ಅಂತ ಹೇಳ್ತಾ ಇದ್ದರೆ ತುಂಬ ಡೇಂಜರು. ಸಾವುಗಳು ಅಷ್ಟು ಈಸಿಯಾಗಿ ಒಂದೇ ಕುಟುಂಬದಲ್ಲಿ ಆಗ್ತಾರಿಲ್ಲ. ಸೊ ಇದು ಎಫೆಕ್ಟ್ ನಿಮ್ಗೆ ಅನುಭವಕ್ಕೆ ಬಂದಮೇಲೆ ಇದೇನೋ ತೊಂದರೆ ನಂಗೆ ಆಗೈತೆ ಅಂತ ನಿಮ್ಗೆ ಅನಿಸಿ ಪರಿಹಾರ ಪಡ್ಕೊಂಡಿದ್ದೀರ.
ಹೌದು ಸರ್.
ಸೊ ಈಗ ಎಷ್ಟು ದಿವಸದಿಂದ ಆಯಿತು ಈ ಪರಿಹಾರ ಪಡ್ಕೊಂಡು ನೀವು? ಎಷ್ಟು ತಿಂಗಳ, ದಿನಗಳ, ಎಷ್ಟು ದಿವಸ ಆಯಿತು?
I think three months ಆಯ್ತು.
ಓಕೆ.
ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇತ್ತು. ಫಸ್ಟ್ ಪರಿಹಾರದಲ್ಲೇ ಅದು ಪೂರ್ತಿ ಸರಿ ಹೋಗ್ಲಿಲ್ಲ, ಮತ್ತೆ ಸ್ವಲ್ಪ ಇಶ್ಯೂ ಆಯ್ತು.
ಹ್ಞೂ ಹ್ಞೂ
ಮತ್ತೆ ಇಮಿಡಿಯೇಟ್ ಆಗಿ ನಾವು naveen ಗೆ ಕಾಲ್ ಮಾಡ್ಬಿಟ್ಟು ಈ ತರ ಎಲ್ಲ ಆಗ್ತಾ ಇದೆ ಸರ್, ಸ್ವಲ್ಪ ನೋಡಿ ಅಂತೆಲ್ಲ ಹೇಳಿ ಮತ್ತೆ ಚೆಕ್ ಎಲ್ಲ ಮಾಡ್ಸಂದ್ಮೇಲೆ ಮತ್ತೆ ಇನ್ನೊಂದು ಏನೋ ಎನರ್ಜಿ ಇತ್ತು ಅನ್ಸುತ್ತೆ ನನಗೆ.
ಹ್ಞೂ ಹ್ಞೂ
ಅದನ್ನ ರಿಮೂವ್ ಮಾಡಿದ್ಮೇಲೆ ಇವಾಗ ಕಂಪ್ಲೀಟ್ ಆಗಿ life back to normal sir. ಅಂದ್ರೆ ಇವಾಗ ಸ್ಮೂತ್ ಆಗಿ ಹೋಗ್ತಾ ಇದೆ ಲೈಫ್.
ಓಕೆ, ಎಲ್ಲವೂ ಅನುಕೂಲವಾಗಿ ನಡೀತಾ ಇದೆ.
ಹೌದು ಹೌದು.
ಓಕೆ, ಹಾಂ, thanks, ನಮಸ್ಕಾರ. ಹಾಂ, ಓಕೆ, ನಿಮ್ಮ ಬಗ್ಗೆ
Thank you sir. ನಿಮ್ಮ ಪ್ರೋಗ್ರಾಮ್ ಎಲ್ಲ ತುಂಬಾ ನೋಡ್ತಾ ಇರ್ತೀನಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಓಕೆ, thanks ಇವರೇ.
ಹಾಂ, thank you sir.
ಹಾಂ, Okay, bye.
Bye bye bye.
So ವೀಕ್ಷಕರೇ, ಇವರು ಅವ್ರ ಹೆಸರು ಅವೆಲ್ಲ ಹೇಳೋದು ಬೇಡ ಅಂತ ಹೇಳಿದ್ರು, ಹಾಗಾಗಿ ನಾನು ಅವ್ರ ಹೆಸರು ಪರಿಚಯ ಮಾಡ್ತಿಲ್ಲ. ಬಟ್ ಎಫೆಕ್ಟ್ ಆಗಿತ್ತು ಅವ್ರಿಗೆ, ಅದನ್ನು ಅವರು ಅವರಾಗೆ ಅವರೇ ಮಾತಾಡವ್ರೆ. ಸೊ ಹೇಳಿ naveen ಅವರೇ, ಯಾವ ಥರದ್ದು ತೊಂದರೆ ಅವ್ರಿಗಾಗಿತ್ತು, ಏನು ಸಮಸ್ಯೆ, ಯಾವ ಥರ ಸರಿ ಮಾಡಿದ್ರಿ?
ಇವ್ರಿಗೆ ಇವ್ರು ಇವಾಗ ಮಾತಾಡಿದ್ರಲ್ಲ, ಇವ್ರು ಚೆನ್ನಾಗಿ ಬೆಳೆದಿದ್ದಾರೆ ಅಂತ ಇವರು ಸುತ್ತಮುತ್ತ ಇರೋರೇ ಮಾಡಿರೋದು, ಅಂದರೆ ರಿಲೇಷನ್ನರೇ ಮಾಡಿರೋದು.
ಹ್ಞೂ ಹಾಂ ಹಾಂ
ಹಂಗಾಗಿ ಅವ್ರ ಹೆಸ್ರೇನು ಬೇಡ.
ಹ್ಞೂ ಹ್ಞೂ
ತುಂಬಾ ಜೊತೇಲಿ ಇದ್ಕೊಂಡೆ ತೊಂದರೆ ಕೊಡೋವಂಥದ್ದು ಎಲ್ಲ ನೆಗೆಟಿವ್ ಕಡೆಯಿಂದ.
ಹ್ಞೂ ಹ್ಞೂ ಹ್ಞೂ
ಈ ಗ್ರಾಮ ದೇವತೆಗಳಲ್ಲಿ ಒಂದು ಸ್ವಲ್ಪ ಶಕ್ತಿಗಳು ಬರ್ತವೆ, ಅವು ಒಂದು ಸ್ವಲ್ಪ ಕೆಟ್ಟ ಕೆಲಸನೂ ಮಾಡ್ತವೆ.
ಹ್ಞೂ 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 ಹ್ಞೂ
ಇಲ್ಲಿ ಪ್ರೇತಾತ್ಮಗಳು ಅಂತ ಇವ್ರು ಹೋಗಿ ಹೋಗಿ ಬೇರೆ ಕಡೆ ಎಲ್ಲ ತಗ್ಸಿದ್ದಾರೆ, ಆದರೆ ಅವು ಆ ಥರ ಅಲ್ಲ, ಅದು ಎನರ್ಜಿ.
ಹ್ಞೂ ಹ್ಞೂ ಹ್ಞೂ
ಇದು ದೈವಕ್ಕೆ ಸಂಬಂಧಪಟ್ಟಿರೋ ಎನರ್ಜಿನೇ. ಈ ಮಾರಿಗಳು ಗಣಗಳು ಇರ್ತವೆ, ಆ ಗಣಗಳಲ್ಲಿ ಇವು ತೊಂದರೆ ಆಗಿರೋದು.
ಹ್ಞೂ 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 ಹ್ಞೂ
ಒಂದೊಂದು ಒಬ್ಬೊಬ್ಬರ ಹತ್ರ ಒಂದೊಂದು ಇದು ತುಂಬ ಪವರ್ಫುಲ್ ಆಗಿದ್ದವು.
ಓಕೆ,
ಇವ್ರು ನೋಡೋಕೆ ಚೆನ್ನಾಗೇ ಇರ್ತಾರೆ, ಅದು ಪಾಸಿಟಿವ್ ಥರನೇ ಕಾಣಿಸ್ತದೆ, ಆದರೆ ಮಾಡೋದೆಲ್ಲ ಕೆಟ್ಟ ಕೆಲಸ ಇವ್ರ ಬ್ರೈನಿಗೆ ತುಂಬುವಂಥದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅದು ಅವ್ರಿಗೆ ಏನು ತಲೆಗೆ ತುಂಬ್ತಾವಲ್ಲ ಅದು ಹೆಗ್ಲ ಮೇಲೆ ಕೂತ್ಕೊಂಡು ತುಂಬ್ತಾ ಇರ್ತವೆ ತಲೆ.
ಹ್ಞೂ ಹ್ಞೂ ಹ್ಞೂ
ಓ ಇವ್ರ ಮನೇಲಿ ಒಂದು ಐದು ಜನ ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಅವರೆಲ್ಲ accident ಆಗಿ ಹೋಗಿರೋದು.
ಹ್ಞೂ ಹ್ಞೂ accident ಆಗಿ ದುರ್ಮರಣ.
accident ಮಾಡಿಸಿರೋದು ಅಂದರೆ ಆಕರ್ಷಣೆ ಮಾಡೋದು ಬೇರೆ ಶಕ್ತಿನ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಇವೇ ಒಡ್ಸ್ಬಿಡ್ತವೆ ಗಾಡಿ, ಏನು accident ಮಾಡಿಸ್ತೇವೆ.
ಐದು ಜನ ಸತ್ತಿದ್ದಾರೆ.
ಹಾಂ, ಅವರೇ ಹೇಳಿದ್ರಲ್ಲ ಐದು ಜನ ಸತ್ತಿರ ಅಂತ. ಬೇರೆ ಕಡೆ ಎಲ್ಲ ತುಂಬ ಕಡೆ ಹೋಗಿದ್ದಾರೆ, ಏನು ಅಷ್ಟೊಂದು result ಬಂದಿಲ್ಲ. ನಾವು ಮಾಡೋದು ಕ್ರಿಯೆ ಬಂದು ಮೊದಲು ಇವ್ರಿಗೆ ಏನಾಗಿದೆ ಫುಲ್ ಎಲ್ಲ ನೋಡ್ಕೊತೀವಿ, ಅಂಜನ ಮುಖಾಂತರ ನೋಡ್ಕೊತೀವಿ, ತರ್ಡ್ I ಮುಖಾಂತರ ನೋಡ್ಕೊಂಡು ಕುತ್ಕೊಂಡು ಇದು ಹೆಂಗೆ ಲಾಕ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇರುತ್ತೆ. ನೈಟ್ ಹೊತ್ತು ಯಾವ ದೇವಿ ಬರ್ತಾರೆ ಆ ದೇವಿನೇ ಕೇಳ್ತಾರೆ. ಇವ್ರ ಕಡೆ ಮನೆ ದೇವ್ರನ್ನ ಮೊದಲು ಕೇಳ್ಕೊಂತೀವಿ ನಾವು. ಅವ್ರು ತೋರಿಸ್ತಾರೆ ಈ ದೇವಿ ಕಡೆಯಿಂದ ಹಿಂಗೆ ಕೆಲಸ ಆಗುತ್ತೆ, ಇಲ್ಲ ಭೈರವನ ಕಡೆಯಿಂದ ಕೆಲಸ ಆಗುತ್ತೆ, ಇಲ್ಲ ಭೂತರಾಜನ ಕಡೆಯಿಂದ ಕೆಲಸ ಆಗುತ್ತೆ. ಯಾವುದೋ ಒಂದು ದೈವಶಕ್ತಿ ಬಂದಾಗ ಅದಕ್ಕೆ ಯಾವ ಥರ ಪೂಜೆ ಮಾಡ್ಬೇಕು ಮಾಡಿ ಆ ಪಾಸಿಟಿವ್ ಎನರ್ಜಿ ಇವ್ರಿಗೆ ತುಂಬಬೇಕು ಮೈಗೆ. ಮೈಗೆ ತುಂಬಿ ಅವನ್ನೆಲ್ಲ ಲಾಕ್ ಮಾಡಿ ಅವನ್ನೆಲ್ಲ ಮಶಾಣದಲ್ಲಿ ಭೈರವನ್ ಕೊಟ್ಬಿಡ್ಬೇಕು. ಮಶಾಣ ಭೈರವನ್ ಕೊಟ್ಬಿಟ್ರೆ ಅವು ಮತ್ತೆ ಬರಂಗಿಲ್ಲ ಆಚೆ.
ಓಕೆ,
ಲಾಕ್ ಮಾಡಾಕ್ತೀವಿ ಅದನ್ನೆಲ್ಲ ಮಂತ್ರಶಕ್ತಿಯಿಂದ ಕಟ್ಬಿಡ್ತೀವಿ. ಕಟ್ಬಿಟ್ಟು ಅದನ್ನ ಲಾಕ್ ಮಾಡಿದ್ರೆ ಮುಗೀತು, ಬರಲ್ಲ. ಬೇರೆ ಬರೋಕ್ಕಿಂತ ಮುಂಚೆಲೇ ಇವ್ರಿಗೆ ಬಾಡಿಗೆ ಒಂದು ಸೀಲ್ಡ್ ಹಾಕಬೇಕು. ಸೀಲ್ಡ್ ಹಾಕಿ ಒಂದು ಸೇಫ್ಟಿ ಮಾಡಿಕೊಟ್ರಾಗ ಫುಲ್ ರೆಡಿ ಆಗ್ತಾರೆ. ಮೊದಲು ಏನು ಜಾತಕದಲ್ಲಿ ನಡೀತದೆ ಅದು ನಡ್ಕೊಂಡು ಹೋಗುತ್ತೆ.
ಅವರು ಬಿಗಿನಿಂಗ್ ಸ್ವಲ್ಪ ವೇರಿಯೇಷನ್ ಆಯಿತು ಅಂದರು.
ಫಸ್ಟ್ ಟೈಮ್ ತೆಗ್ದಿದ್ದು, ತೆಗ್ದು ಒಂದು ಸ್ವಲ್ಪ ದಿನ ಒಂದು ತಿಂಗಳು ವೇಟ್ ಮಾಡ್ದ, ಮತ್ತೆ ತಿರ್ಗಾ ಕ್ರಿಯೆ ಮಾಡಿದ್ರು ಅವರು. ಆ ದೇವಿಗೆ ಹೋಗಿ ತಿರ್ಗಾ ಪ್ರಾರ್ಥನೆ ಮಾಡೋರು, ತಿರ್ಗಾ ಒಂದು ಎರಡು ಮೂರು ಶಕ್ತಿ ಬಂದರೆ. ಡೆಡ್ ಆಪೋಸಿಟ್ ಅನ್ನು ಇರುವಂಥ ಶಕ್ತಿಗೆ ಅದಕ್ಕೆ ಆಪೋಸಿಟ್ಟು ನಾವು ಅದಕ್ಕಿಂತ ಪವರ್ ಆಗಿರೋದು ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ಅವ್ರಿಗೆ ಹೇಳಿಸ್ಬೇಕು, ನಿಮ್ಮ ಕಡೆಯಿಂದ ಈ ಥರ ತೊಂದರೆ ಆಗ್ತಾ ಇದೆ, ಅವರು ನಿಮ್ಮ ಮಕ್ಕಳೇ, ನಾವು ನಮ್ಮ ಮಕ್ಕಳೇ, ಈ ನ್ಯಾಯ ಯಾರ ಕಡೆಗಿದೆ ಅವ್ರ ಕಡೆಗೆ ನೀವು ಮಾಡಿಕೊಡಿ ಅಂತ ಹೇಳಿದಾಗ ಆ ದೈವಗಳು ಒಂದು ಲೆಕ್ಕಾಚಾರ ಮಾಡ್ತವೆ. ಆಮೇಲೆ ನಾವು ಏನು ಕೊಡಬೇಕು ಅವು ಕೊಟ್ಬಿಟ್ಟು ಬಲಿಗಿಲಿ ಏನು ಕೊಡಬೇಕೆಲ್ಲ ಕೊಟ್ಟು ನೀಟಾಗಿ ಕಂಪ್ಲೀಟ್ ಮಾಡ್ತೀನಿ. ಇಲ್ಲಿ ನಮ್ಮ ಹತ್ರ ಬಂದಿರೋ ಕೇಸು ಇಲ್ಲಿವರೆಗೂ ಯಾವುದೂ ಆಗಿಲ್ಲ ಅಂತ ಹೇಳಿಲ್ಲ, ಎಲ್ಲವೂ ಪಾಸ್ ಆಗ್ತಾ ಇದ್ದಾವೆ. ತೆಗಿಬೇಕು ಆ ಥರ ಕುತ್ಕೊಂಡು ತೆಗೆದ್ರೇ, ನಾವು ಕೆಲಸ ಮಾಡಿದ್ರೆ ಅವ್ರ result ಬರುತ್ತೆ, ಇಲ್ಲಾಂದ್ರೆ result ಬರಲ್ಲ ಎಲ್ಲೂ.
ಸೊ ಇದರಲ್ಲಿ ನೀವು ಹೇಳಿದ್ರಿ ಅದರಲ್ಲಿ ಪ್ರಯೋಗ ಮಾಡಿ ಬಿಟ್ಟಿದ್ರು ಅಂತ.
ಹಾಂ,
ಈಗ ಪ್ರಯೋಗ ಮಾಡಿ ಬಿಟ್ಟು ಬಿಡೋದಂದ್ರೆ ಇವಾಗ ಅದನ್ನು ನೀವು ಆ ಸ್ಪಾಟ್ಗೆ ಹೋಗಿಲ್ಲ ಅವ್ರ ಜಾಗಕ್ಕೆ, ನಿಮ್ಮ ಜಾಗದಲ್ಲೇ ನೀವು ಕೂತು ಮಾಡಿದ್ದಲ್ವಾ?
ಹಾಂ, ಹೌದು.
ಅದು ಹೆಂಗೆ ಅವ್ರ ಜಾಗದಿಂದ ನೀವು ಇಲ್ಲಿಂದ ಅದನ್ನು ಸರಿ ಮಾಡಿದ್ದು?
ಇವಾಗ ನಾನು ಹೇಳಿದೆ ಯಾವಾಗಲೇ, ಇವಾಗ ಯಾರೇ ಫೋನ್ ಮಾಡಿದ್ರು ನಾವು ನಿಮ್ಮ ಜಾಗಕ್ಕೆ ಬರ್ತೀನಿ ಅಂತಾರೆ.
ಹ್ಞೂ
ನಮ್ಮ ಜಾಗದಲ್ಲಿ ನಾವು ಎಷ್ಟು ಪವರ್ಫುಲ್ ಆಗಿರ್ತೀವಿ ಅವ್ರಿಗೆ ಅಷ್ಟು ಹೆಲ್ಪ್ ಮಾಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಜನಗಳು ಕರ್ಕೊಂಡು ಪೂಜೆ ಮಾಡುವಂಥದ್ದು ಅವಶ್ಯಕತೆ ಇರಲ್ಲ. ಅವನ ಹತ್ರ ಶಕ್ತಿ ಇದೆ, ಕುಂತಿ ಜಾಗದಲ್ಲೇ ಮಾಡ್ತಾನೆ ಎಲ್ಲ. ಅದೇ ಥರ ಅವ್ರ ಫೋಟೋಗಳು ಅವ್ರ ಡೀಟೇಲ್ಸ್ ಒಂದು ಸಲ ನನ್ನ ಹತ್ರ ಬಂದದ್ದು ಸಾಕು ಅವರು. ನಮ್ಮ ಶಕ್ತಿಗಳೆಲ್ಲ ಕವರ್ ಮಾಡ್ಕೊಂಡಿರ್ತೀವಿ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಶಕ್ತಿಗಳು ಕವರ್ ಮಾಡ್ಕೊಂಡು ನಾವು ಕುತ್ಕೊಂಡು ಜಪ ಮಾಡ್ಬೇಕಾದ್ರೆ ಅಮ್ಮನ ಕರಿಬೇಕಾದ್ರೆ ಕಾಳಿ ಅಮ್ಮನ ಅವ್ರು ಒಂದು ಸಲ ಬಂದೋದ್ರೆ ಹಿಂಗೆ ಹಿಂಗೆ ಐತೆ ಅಂತ ಅವ್ರಿಗೆ ನಾವು ವರದಿ ಒಪ್ಸಿದ್ರೆ ಬೆಳಕರೆ ಹೊತ್ತಿಗೆ ಕ್ಲಿಯರ್ ಆಗುತ್ತೆ, ಸೂರ್ಯನ ಕಿರಣ ಬೀಳೋ ಹೊತ್ತಿಗೆ ಕ್ಲಿಯರ್ ಆಗುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಆ ಥರ ಕ್ಲಿಯರ್ ಮಾಡಿಕೊಟ್ಟಿರೋದು ಇವರು. ನಮ್ಮ ಹತ್ರ ಯಾರು ಬರೋಂಥ ಅವಶ್ಯಕತೆ ಇಲ್ಲ, ಫೋನ್ ಮಾಡಿದ್ರೆ ಸಾಕು ನಮಗೆ, ಈ ಥರ ಪ್ರಾಬ್ಲಮ್ ಇದೆ ನಾನು ಅಲ್ಲೇ ಹೇಳ್ಬಿಡ್ತೀನಿ ಅವ್ರಿಗೆ, ಆಗುತ್ತಾ ಇಲ್ವಾ ನಿಮ್ಮ ಕೆಲಸ. ಇನ್ನು ಕರ್ಮ ಏನಾರು ಇದ್ದರೆ ನಮ್ಮ ಹತ್ರ ಬರೋಕ್ಕಾಗಲ್ಲ, ಅವರು ಮಾಡ್ಸೋಕ್ಕೂ ಆಗಲ್ಲ, ಇನ್ನೂ ಅನುಭವಿಸ್ತಾರೆ. ಇನ್ನೂ ತುಂಬ ಜನ ಇದೇ ಥರ ಬಂದಿದ್ದಾರೆ ನನ್ನ ಹತ್ರ, ಎಲ್ಲ ಅವ್ರಿಗಿನ್ನೂ ಅರಿಬಾರ್ದು, ಇನ್ನೂ ಅನುಭವಿಸ್ಬೇಕು ಅಂತ ಇವರೇ ತಪ್ಪಿಕೊಂಡು ನನ್ನ ಹತ್ರ ಬಂದಿರೋದ್ರಿಂದ ಆ ಕೆಲಸ ಆಗಲ್ಲ ಅವ್ರಿಗೆ.
ನಮ್ಮ ಹತ್ರ ಅರಿಬೇಕು ಕರ್ಮ ಅಂದರೆ ಅವ್ರು ಅಲ್ಲಿ ಒಂದೇ ಒಂದು ಫೋನ್ ಕಾಲಲ್ಲೇ ಎಲ್ಲ ಕ್ಲಿಯರ್ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಸೊ ಐದು ಆಕ್ಸ್ ಸೊ accident ಆಗಿ ಐದು ಸಾವಾಗೈತಲ್ಲ, ಆಕ್ಸಿಡೆಂಟ್ಗಳು ಕೂಡ ಈ ನೆಗೆಟಿವ್ ಶಕ್ತಿಗಳು ಯಾವ ಥರ ಅದನ್ನು ಪ್ರಚೋದನೆ ಮಾಡ್ತವೆ, ಇಲ್ಲ ಅದನ್ನು ಬಲಿ ತೊಗೊಳಕ್ಕೇನು ಎಕ್ಸ್ಪೆಕ್ಟ್ ಯಾಕೆ ಅದು?
ಹಾಂ, ಪ್ರಚೋದನೆ ಇವು ಬಲಿ ತಗೊಳಲ್ಲ, ಹಿಂದ್ಗಡೆಯಿಂದ ತಳ್ತವೆ ಮುಂದಕ್ಕೆ.
ಹಾಂ ಹ್ಞೂ
ಈ ಫಾಸ್ಟಾಗಿ ಹೋಗ್ಬೇಕಾದ್ರೆ ಅವಕ್ಕೆ ಪ್ರಚೋದನೆ ಮಾಡೋದು, ಇನ್ನೂ ಕೊಡು ಇನ್ನೂ ಕೊಡು ಎಷ್ಟು ಲೀಟ್ರ್ ಅಂತ. ಆಮೇಲೆ ಸಡನ್ನಾಗಿ ಗಾಡಿಗೆ ಬರ್ಬೇಕಾದ್ರೆ ಅದನ್ನು ಕಾಣಿಸ್ತಿಲ್ದಂಗೆ ಮಾಡು ಮಂಕ್ ಮಾಡಿಬಿಡ್ತವೆ ಮುಂದ್ಗಡೆ ಕುತ್ಕೊಂಡು.
ಹ್ಞೂ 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 ಹೊಡಿತಾರೆ.
ಆವಾಗ ಏನಾಗುತ್ತೆ, ಇವ್ರು ಹೋಗಿ accident ಮಾಡೋದು, ಈ ಥರ ಆಗೋದು. ಆಮೇಲೆ ಸುಮ್ಮ ಸುಮ್ಮನೆ ಎಲ್ಲಾರ ಹೋಗ್ಬೇಕಾದ್ರೆ ಬೀಳಿಸ್ಬಿಡೋದು ಮೋರಿಗಿರಿಗೆ ಆ ಥರ.
ಹ್ಞೂ
ಈ ಸತ್ತೋಗಿರೋ ಆತ್ಮವು ಕೂಡ ಅವಕ್ಕೆ ಮುಕ್ತಿ ಕೊಡ್ಸಿದ್ದೀವಿ ನಾವು, ಇವ್ರ ಇವ್ರ ಹತ್ರ ಇದ್ದವು ಕೇಸ್ಗಳು.
ಹ್ಞೂ ಇವರು ಸಂಬಂಧಿಕರಿಗೇನು ಐದು ಜನ ಸತ್ತೋದ್ರು, ಅವರು ಆತ್ಮಗಳಿಗೂ ಮುಕ್ತಿ ಸಿಕ್ಕಿದೆ.
ಹೌದು ಹೌದು, ಮುಕ್ತಿ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಆ ಡೈರೆಕ್ಟ್ ಅಘೋರಕಾಳಿ ಕಡೆಯಿಂದ ಆಗಿರ್ತದೆ.
ಹ್ಞೂ ಹ್ಞೂ
ನಮ್ಮ ಕೈಲಿ ಆಗಲ್ಲ ಅಂತ ಆ ಮಾತ್ರ ನಾನು ಅಮ್ಮನ ಕರೆಯೋದು, ಇಲ್ಲಾಂದರೆ ಕರೆಯಲ್ಲ.
ಹ್ಞೂ
ಅಮ್ಮನ ಒಂದೇ ಒಂದು ನೂರ ಎಂಟು ಮಂತ್ರ ಜಪ ಹೇಳ್ತೀನಿ ಹಂಗೆ ಅಷ್ಟು ಪವರ್ ಬರುತ್ತೆ, ನಮ್ಗೆ ತಡೆಯೋಕ್ಕೆ ಆಗಲ್ಲ ಅಷ್ಟು ಪವರು.
ಹ್ಞೂ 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 ಹ್ಞೂ
ಆ ಎನರ್ಜಿ ಬಂದು ಕೂತ್ಕೊಳುತ್ತೆ ಶರೀರಕ್ಕೆ.
ಸೊ ಆವಾಗ ಆ ಶಕ್ತಿ ಬಂದು ಇಂಥವುಗಳನ್ನ ಸರಿ ಮಾಡಿಕೊಡುತ್ತೆ.
ಹೌದು, ಇವಾಗ ಇಷ್ಟು ಶಕ್ತಿ ಇರೋದಕ್ಕೆ ಇಷ್ಟು ದೊಡ್ಡ ಶಕ್ತಿ ಕರೆದ್ರೆ ಅದು ನುಂಗ್ಕೊಂಬಿಡ್ತದೆ ಅದನ್ನು, ಆ ಥರ.
ಹ್ಞೂ ಹ್ಞೂ ಸೂಪರ್, ಒಂದು ಒಳ್ಳೆ result. ಸೊ ವೀಕ್ಷಕರೇ, ಅವರು ಅವ್ರ ಹೆಸರು ಪರಿಚಯನೂ ಬೇಡ, ಬಟ್ ತುಂಬ ಒಳ್ಳೆ result ನನಗೆ ಸಿಕ್ಕಿದೆ ಇಲ್ಲಿಂದ.
ಹ್ಞೂ.
ಸುಮಾರು ಬೇರೆ ಕಡೆ ನಾವು ಹೋಗಿದ್ದೀನಿ, ಎಲ್ಲ ಕಡೆ ಸಮಸ್ಯೆ ಹಿಂಗೆ ಈ ಥರದ್ದು ಸಮಸ್ಯೆ ಆಗೈತೆ, ಈ ಥರದ್ದು ತೊಂದರೆ ಅಂತ ಹೇಳ್ತಾ ಇದ್ರು, ಬಟ್ ಪರಿಹಾರ ಯಾರು ಕೊಟ್ಟಿರಲಿಲ್ಲ ಅಂತೇಳಿ ಅವ್ರು ಹೇಳಿದ್ದು. naveen ಅವ್ರ ಕಡೆಯಿಂದ ಅದು ಪರಿಹಾರ ತೊಗೊಂಡು ಇವತ್ತು ಸಕ್ಸಸ್ ಆಗೈತೆ, ಇವತ್ತು ನಾನು ಆರಾಮಿದ್ದೀವಿ ಅಂತ ಹೇಳ್ತಾವ್ರೆ. ಸೊ ಈ ಥರದ್ದು ಅವರು ಡಬಲ್ ಡಿಗ್ರಿ ಹೋಲ್ಡರು, ಬಟ್ ಇಂಥವನ್ನ ನಾನು ನಂಬ್ತಾ ಇರಲಿಲ್ಲ, ಅನುಮಾನದಲ್ಲೇ naveen ಅವ್ರ ಹತ್ರ ಹೋದೆ, ಬಟ್ ನನಗೆ ಈಗ ಒಳ್ಳೇದಾಗೈತೆ. ಸೊ ಅವರಲ್ಲಿ ಏನೋ ಒಂದು ಶಕ್ತಿ ನನಗೆ ಸಪೋರ್ಟ್ ಮಾಡಿ ನನ್ನ ಕೆಲಸ ಆಗೈತೆ ಅಂತೇಳಿ ಅವರು ಖುಷಿಯಿಂದ ಮಾತು ಮಾತಾಡಿದ್ರು. ಸೊ ಈ ಥರದ್ದು ಡಿಫ್ರೆಂಟ್ ಕೇಸ್ಗಳನ್ನ naveen ಅವರು ಹ್ಯಾಂಡಲ್ ಮಾಡಿ ಪರಿಹಾರಗಳು ಮಾಡ್ತಾವ್ರೆ. ಅವುಗಳನ್ನ result ಸಮೇತ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ಅವಶ್ಯಕತೆ ಇದ್ದವ್ರಿಗೆ, ಸಮಸ್ಯೆಗಳಲ್ಲಿರೋರಿಗೆ ಇದು ಹೆಲ್ಪ್ ಆಗಲಿ ಅಂತ. ಸೊ ಆ ಥರದ್ದವ್ರು ಏನಾದರೂ ತೊಂದರೆ ಇದ್ದವರು naveen ಅವ್ರನ್ನ ಸಂಪರ್ಕ ಮಾಡಿದಾಗ ಸೊ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದೇನಾದರೂ ಹೆಚ್ಚು ಕಮ್ಮಿ ಇದ್ದರೆ ಪರಿಹಾರನೂ ಮಾಡಿಕೊಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.